ಇಂತಹ ಗದ್ದೆಯಲ್ಲಿ ನೀರು ಹೊಂಟರೆ ನೀವೇನು ಮಾಡ್ತೀರಾ? ಗದ್ದೆಗೆ ನೀರು ಬಿಡಲು ಪೈಪ್ ಹಚ್ಚಿ ಇರ್ತೀರ. ಆವಾಗ ಅಂತಹ ನೀರು ಹರಿದು ಬರುವಾಗ ನೀವು ಹಿಡಿದುಕೊಂಡು ಇಂತಹ ಭತ್ತಕ್ಕೆ ಬಿಟ್ಟರೆ ಅನ್ನ ಕೊಡುವ ಅನ್ನದಾತ ಎಷ್ಟು ಹೆಮ್ಮೆಯಿಂದ ಇರುತ್ತಾನೆ ನೋಡಿ. ನೀವು ನಿಮಗೆ ಹೊಲ ಇಲ್ಲ ಅಂದರೂ ಇಂತಹ ಸಹಾಯ ಮಾಡಿದರೆ ರೈತ ಖುಷಿಪಟ್ಟು ಅವನ ವ್ಯವಸಾಯವನ್ನು ಮಾಡುತ್ತಾನೆ. ಅವನು ಕೊಡಲಿಲ್ಲ ಅಂದರೆ ಅನ್ನವನ್ನು ನಾವು ತಿನ್ನಲು ಆಗುವುದಿಲ್ಲ. ಈ ಹೊಲದಲ್ಲಿಯೂ ಅದೇ ಪರಿಮಳ. ಇಲ್ಲಿ ನೋಡಿ, ರೈತ ಬೆಳೆದ ಅನ್ನಕ್ಕೂ ನಾವು ಬೆಳೆದ ಅನ್ನಕ್ಕೂ ಏನೂ ವ್ಯತ್ಯಾಸ ಕಾಣು ಬರುವುದಿಲ್ಲ. ಏಕೆಂದರೆ ರೈತ ಬೆಳೆದ ಅನ್ನ ಭೂಮಿಯಿಂದ ಹುಟ್ಟುತ್ತದೆ. ಅದೇ ಶ್ರೀಮಂತರು ಮನ್ಯಾಗ ಕೇಳಿದರೆ ಅನ್ನ ಎಲ್ಲಿಂದ ಬರುತ್ತದೆ ಕೇಳಿದರೆ ಅನ್ನ ಅಂಗಡಿಯಿಂದ ಬರುತ್ತದೆ ಅನ್ನುವುದು ತಪ್ಪು. ಅನ್ನ ಭೂಮಿಯಿಂದ ಬರುತ್ತದೆ, ಅದೇ ಸರಿ.